ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಶಾಮನೂರು ಕುಟುಂಬಕ್ಕೆ ಯಾವುದೇ ಕಾರಣಕ್ಕೂ ಟಿಕೆಟ್ ನೀಡಬಾರದು. ಅವರ ಕುಟುಂಬಕ್ಕೆ ಟಿಕೆಟ್ ನೀಡಿದ್ರೆ ದರ್ಪ, ದುರಹಂಕಾರ ಹೆಚ್ಚಾಗುತ್ತದೆ ಎಂದು ಸ್ವಾಭಿಮಾನಿ ಜಿ.ಬಿ.ವಿನಯ್ ಕುಮಾರ್ ಅಭಿಪ್ರಾಯಪಟ್ಟರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಅನಿರೀಕ್ಷಿತವಾಗಿ ನನ್ನ ಹೆಸರು ಕೇಳಿಬರುತ್ತದೆ. ನಾನು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಆಕಾಂಕ್ಷಿಯಲ್ಲ. ಆದಾಗ್ಯೂ ಯಾವುದೇ ರಾಷ್ಟ್ರೀಯ ಪಕ್ಷ ಟಿಕೆಟ್ ಕೊಟ್ಟರೂ ಸ್ಪರ್ಧೆ ಮಾಡುತ್ತೇನೆ ಎಂದರು. ಯಾವುದೇ ಪಕ್ಷವಾಗಲಿ ಅಹಿಂದ ವರ್ಗಕ್ಕೆ ಟಿಕೆಟ್ ನೀಡಬೇಕು. ಯಾವ ಪಕ್ಷ ಅಹಿಂದ ವರ್ಗಕ್ಕೆ ಟಿಕೆಟ್ ನೀಡುತ್ತದೋ ಅವರಿಗೆ ಬೆಂಬಲ ನೀಡುತ್ತೇವೆ. ನನಗೆ ಟಿಕೆಟ್ ನೀಡಿದರೆ ನನ್ನ ಗೆಲುವು ನಿಶ್ಚಿತ. ಒಂದು ವೇಳೆ ಶಾಮನೂರು ಕುಟುಂಬಕ್ಕೆ ಟಿಕೆಟ್ ಕೊಟ್ಟರೆ ಸ್ವಾಭಿಮಾನಿ ಬಳಗದಿಂದ ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತೇವೆ. ಮುಂಬರುವ ಸಾರ್ವತ್ರಿಕ ಚುನಾವಣೆಯಲ್ಲಿ ಉತ್ತರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇನೆ ಎಂದರು.
ನೋಡಿದ್ದೀವಿ. ಅಂದರೆ ರಾಜ್ಯ ಸರ್ಕಾರ ಇದ್ದರೂ ಕೂಡ, ಸರ್ಕಾರ ಇದ್ದರೂ ನಮ್ಮದೇ ಆದ ಒಂದು ಮಿನಿ ಸರ್ಕಾರ ಇರೋ ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಾರೆ. davanagere ಕೂಡ ಹೊರತಲ್ಲ ಅದಕ್ಕೆ. ಸೊ davanagere ಇವತ್ತು ನಾನು ಭಾಳ ಆಳವಾಗಿ ಅಧ್ಯಯನ ಮಾಡಿದಾಗ, ಈ ಕ್ಷೇತ್ರ ತುಂಬ ಓಡಾಡಿ ತಿಳ್ಕೊಂಡಾಗ, ಏನು ಇಲ್ಲಿ ಒಂದು ಪೊಟೆನ್ಷಿಯಲ್ ಇದೆ davanagere ಅಭಿವೃದ್ಧಿ ಪೊಟೆನ್ಷಿಯಲ್ಲು, ಅದಕ್ಕೆ ತಕ್ಕಂತೆ ಅಭಿವೃದ್ಧಿ ಆಗಿಲ್ಲ davanagere. ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬರೋದಕ್ಕೆ ಬಿಟ್ಟಿಲ್ಲ. ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಭಾಳ ಅತ್ಯವಶ್ಯಕ ಇದೆ davanagere. ಪ್ರತಿದಿನ ಏನಿಲ್ಲ ಅಂತಂದರೂ ಒಂದು ಒಂದು ಐವತ್ತರಿಂದ ಅರವತ್ತು ಬಸ್ಗಳು ಮಂಗಳೂರಿಗೆ, ಎನೆಪೋಯ ಅಲ್ಲಿ ಇಲ್ಲಿ ಹೋಗ್ತಾರೆ ನಮ್ಮ davanagere ಯಿಂದ. ಜರೂರಾಗಿ ಇಲ್ಲಿ ಅರ್ಜೆಂಟಾಗಿ ಮೆಡಿಕಲ್ ಕಾಲೇಜ್ ಬೇಕು. ಮೊನ್ನೆ ಹಾವೇರಿನಲ್ಲಿ ಇದು ಮಾಡಿ ಬಂದಿದ್ದಾರೆ, ಒಂದು ಶಿಲಾನ್ಯಾಸ ಮಾಡಿರ್ಬೇಕಂತ ಅನಿಸುತ್ತೆ. ಆದರೆ davanagere ಯಲ್ಲಿ ಮಾಡೋ ಧೈರ್ಯ ತೋರಲ್ಲ ಯಾರು, ಸರ್ಕಾರದಲ್ಲಿರುವಂಥ ಅಧಿಕಾರದಲ್ಲಿರುವಂಥ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು. ಯಾಕೆ ಅಂತಂದರೆ ಈ ಮಿನಿ ರಿಪಬ್ಲಿಕ್ಗಳನ್ನ ಅವ್ರಿಗೆ ಎದುರಾಕೋದಕ್ಕೆ ಎದುರಾಕೊಳ್ಳೋದಕ್ಕೆ ಭಯ ಇರ್ತದೆ. ಇವರು ಅಷ್ಟು ಪವರ್ಫುಲ್ಲಾಗಿ ಪಕ್ಷಗಳನ್ನು ಕಂಟ್ರೋಲ್ ಮಾಡುವಷ್ಟು, ರಾಜ್ಯ ಸರ್ಕಾರ ಕಂಟ್ರೋಲ್ ಮಾಡುವಷ್ಟು ಬೆಳೆದಿದ್ದಾರೆ. ಸೊ ಈ ಕಾಂಟೆಕ್ಸ್ಟಲ್ಲಿ ನೋಡಿದಾಗ ಮುಂದಿನ ಟಿಕೆಟ್ davanagere ದಕ್ಷಿಣದಲ್ಲಿ ಯಾವ ಕಾರಣಕ್ಕೂ ಕೂಡ ಆ ಕುಟುಂಬದವರಿಗೆ ಕೊಡಬಾರ್ದು ಅನ್ನೋದು ನನ್ನ ಅನಿಸಿಕೆ ಹಾಗೂ ನನ್ನ ಒಂದು ನೀವು ಆಗ್ರಹ ಅಂತಲೂ ಕೂಡ ಹೇಳ್ಬೋದು. ಮತ್ತೆ ಆ ಕುಟುಂಬಕ್ಕೆ ಕೊಟ್ಟದ್ದು ಆದಲ್ಲಿ ಏನಾಗ್ತದೆ, ಈ ದರ್ಪ ದುರಹಂಕಾರ, ಈ ಕ್ಷೇತ್ರದ ಮೇಲಿರೋ ಒಂದು ಕಂಟ್ರೋಲು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ davanagere ಜನ what they deserve, ಅವರಿಗೆ ಏನು ಸಿಗಬೇಕು ಅದು ಸಿಗೋ ಸಾಧ್ಯತೆ ಭಾಳ ಕಡಿಮೆ ಆಗ್ತಾ ಹೋಗುತ್ತೆ. ಸಿಗೋ ಸಿಗೋಕ್ಕೆ ಚಾನ್ಸೇ ಇಲ್ಲ ಮತ್ತೆ ಬಂದಾಗ. ಯಾಕಂತಂದರೆ ಅವ್ರಿಗೆ ಇವತ್ತು ಅಧಿಕಾರ ಬೇಕಾಗಿರೋದು ಒಂದು ಬಿಸ್ನೆಸ್ನ ಕಾಪಾಡ್ಕೊಳ್ಳೋದಕ್ಕೆ, ಬಿಸ್ನೆಸ್ನ ಬೆಳೆಸ್ಕೊಳ್ಳೋದಕ್ಕೆ, ಆ ಬಿಸ್ನೆಸ್ ಇಂಟ್ರೆಸ್ಟ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ. ಸೊ ಹಾಗಾಗಿ ಯಾಕಂತಂದರೆ ಅದು ಅಭಿವೃದ್ಧಿ ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ನಾವು ಹೇಳ್ದಂಗೆ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಅಥವಾ davanagere ಯಲ್ಲಿ ಒಳ್ಳೊಳ್ಳೆ ಸ್ಟೇಡಿಯಂಗಳಾಗಿರ್ಬೋದು, ನಾನು ಹಲವಾರು ಕಾರ್ಯಕ್ರಮ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. davanagere ಯಲ್ಲಿ ಒಂದು ಒಳ್ಳೆ ಆಡಿಟ್ ಪಬ್ಲಿಕ್ ಆಡಿಟೋರಿಯಂ ಇಲ್ಲ davanagere ಯಲ್ಲಿ. ಒಂದು ರಂಗಮಂದಿರ, ಈ ಎಲ್ಲ ಅಕೌಸ್ಟಿಕ್ಸ್ ಇರೋವಂಥದ್ದು ಒಂದು ಒಳ್ಳೆಯ ರಂಗಮಂದಿರ ಪಬ್ಲಿಕ್ ಫಂಕ್ಷನ್ಸ್ ಮಾಡೋದಕ್ಕೆ ಅಂತಂದು ನಾವು ಮಾಡ್ಬೇಕಂತಂದರೆ ಇಲ್ಲಿ ಬಾಪೂಜಿದಕ್ಕೆ ಹೋಗ್ಬೇಕು, ಇಲ್ಲ ಜಿ ಎಮ್ ಐ ಟಿಗೆ ಹೋಗ್ಬೇಕು. ಕುವೆಂಪು ಕನ್ನಡ ಭವನ ಇದೆ, ಅದು ವೆರಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್. ಅದು ಅಂದರೆ davanagere ಯಲ್ಲಿರುವ ಜನಗಳಿಗೆ ಬೇಕಾಗಿರುವಂಥದ್ದು. ನೀವು ನಿಮ್ಮದೇ ತಗೊಳ್ರಿ, ಒಂದು ನಿಮ್ಮದು ಪ್ರೆಸ್ ಭವನ ಅಂತಂದ್ಬಿಟ್ಟು ಸಪ್ರೇಟಾಗಿ ನಿಮಗೆ ಬೇಕಾಗಿರೋ ಅನುಕೂಲಗಳು ಅಂದರೆ ಇಲ್ಲಿ ಎಲ್ಲ ವೇರಿಯಸ್ ಸೆಕ್ಷನ್ಸ್ ಇರ್ತವೆ davanagere ಯಲ್ಲಿ, ಅವರಿಗೆ ಬೇಕಾಗಿರೋಂಥ ಸಿಗ್ತಾಯಿಲ್ಲ. ಯಾಕಂದರೆ ಈ ಜನಗಳು ಅವ್ರ ಹತ್ರ ಹೋಗಿ ಕೇಳ್ಬೇಕಂತಂದ್ರೆ ಒಂದು ಭಯ ಇರ್ತದೆ, ಅವರಿಗೂ ಕೂಡ ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಪದೇ ಪದೇ ಹೋಗಿ ಅವ್ರ ಮನೆ ಮುಂದೆ ಕೈ ಕಟ್ಕೊಂಡು ನಿಲ್ಬಾರ್ದು. ಸೊ ಇದು ಎಂಡ್ ಆಗಬೇಕು ಅನ್ನೋದಾದರೆ ಯಾವ ಕಾರಣಕ್ಕೂ ಕುಟುಂಬದಲ್ಲಿ ಒಂದು ಟಿಕೆಟ್ ಕೊಡಬಾರ್ದು. ಆಮೇಲೆ davanagere ದಕ್ಷಿಣ ಕ್ಷೇತ್ರ ಒಂದು ಅಹಿಂದ ಕ್ಷೇತ್ರ ಅಂತ ಎಂಬತ್ತೈದು ಪರ್ಸೆಂಟಲ್ಲಿ ಎರಡು ಲಕ್ಷದ ಮೂವತ್ತೊಂದು ಸಾವಿರ ಜನಸಂಖ್ಯೆ ಇರೋ ಕ್ಷೇತ್ರದಲ್ಲಿ ಸುಮಾರು ಒಂದು ಲಕ್ಷದ ಎಂಬತ್ತೈದು ಸಾವಿರ ಜನ ಅಲ್ಲಿ ಅಹಿಂದ ಇರುವಂಥದ್ದು. ಮುಸ್ಲಿಮ್ಸು ಮೆಜಾರಿಟಿ ಇದ್ದಾರೆ. ಅದಾದಮೇಲೆ ಇನ್ನು ಎಲ್ಲ ಕಮ್ಯುನಿಟೀಸು, ಕುರುಬ ಇರ್ಬೋದು, ಎಸ್ ಟಿ ಇರ್ಬೋದು, ಉಪ್ಪಾರ ಇರ್ಬೋದು, ಮರಾಠ ಇರ್ಬೋದು, ಎಸ್ ಸಿಗಳು ಇರ್ಬೋದು, ಎಲ್ಲ ಈಕ್ವಲಿ ಡಿವೈಡೆಡ್ ಇದ್ದಾರೆ. ಬಟ್ ನಲವತ್ತು ವರ್ಷದಿಂದ ಯಾರಿಗೂ ಕೂಡ ಅಲ್ಲಿ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಅಹಿಂದ ಕಮ್ಯುನಿಟಿಗೆ ಅಲ್ಲಿ ಒಂದು ರೆಪ್ರೆಸೆಂಟೇಷನ್ ಸಿಕ್ಕಿಲ್ಲ. ಹಾಗಾಗಿ ನನ್ನ ಆಗ್ರಹ ಏನು ಅಂತಂದರೆ, congress ಪಕ್ಷ ಇರ್ಬೋದು, bjp ಪಕ್ಷನೂ ಇರ್ಬೋದು, ಆ ಕ್ಷೇತ್ರದಲ್ಲಿ ಒಬ್ಬ ಅಹಿಂದ ವರ್ಗದವರಿಗೆ ಈ ಸರಿ ಟಿಕೆಟ್ ಕೊಡಬೇಕು. ಈಗ ಮುಸ್ಲಿಮ್ಸ್ ಎಲ್ಲ ಟಿಕೆಟ್ ಕೇಳ್ತಾ ಇದ್ದಾರೆ ಕೊಡಿ ಅಂತಂದು, ಅವ್ರ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವ್ರು ಕೇಳ್ತಾ ಇದ್ದಾರೆ. ಸಹಜವಾಗಿ ಅವರಿಗೆ ಕೊಟ್ಟರು ಅದು welcome, ನಮ್ಮ ಸ್ವಾಭಿಮಾನಿ ಬಳಗ ಏನಿದೆ ಅದನ್ನು welcome ಮಾಡುತ್ತೆ. ಜೊತೆಗೆ ಅವರಲ್ಲಿ ಯಾರು ಸೂಕ್ತ ಅಭ್ಯರ್ಥಿಗಳು ಇಲ್ಲ ಅಂತ ಅನಿಸಿದರೆ ನೆಕ್ಸ್ಟು ಯಾರು ಅಹಿಂದ ಕ್ಯಾಂಡಿಡೇಟ್ ಆ ಕ್ಷೇತ್ರದಲ್ಲಿ ಇದ್ಕೊಂಡು ಓಡಾಡಿದ್ದಾರೆ, ಕೆಲಸ ಮಾಡ್ತಾರೆ, ಅಂಥವ್ರಿಗೆ ಕೊಡಲಿ ಅಂತಂದು ನಾವು ಆಗ್ರಹ ಮಾಡ್ತೀವಿ. ಆ ರೀತಿ ಅಹಿಂದ ಕ್ಯಾಂಡಿಡೇಟ್ ಕೊಟ್ಟಾಗ ನಾವು ಸ್ವಾಭಿಮಾನಿ ಬಳಗದಿಂದ ಸಂಪೂರ್ಣವಾಗಿ ಅವರಿಗೆ ಸಪೋರ್ಟ್ ಮಾಡ್ತೀವಿ. ಸೊ ಈಗ ನನಗೆ ಪರ್ಸನಲಿ ಬಂದಾಗ ನಾನು ಆಕಾಂಕ್ಷಿ ಅಲ್ಲ ಈ ಕ್ಷೇತ್ರದಲ್ಲಿ, ಈ ಕ್ಷೇತ್ರದಲ್ಲಿ ನಾನು ಆಕಾಂಕ್ಷಿ ಅಲ್ಲ. ನಾನು ಯಾರ ಹತ್ರನೂ ಹೋಗಿ ಟಿಕೆಟ್ ಕೇಳಿಲ್ಲ, ಟಿಕೆಟಿಗೆ ನಾನು ಎಲ್ಲೂ ಕೂಡ ಪ್ರಯತ್ನ ಮಾಡಿಲ್ಲ, ಯಾವುದೇ ಲೀಡ್ರನ್ನೂ ಕೂಡ ಭೇಟಿ ಮಾಡಿಲ್ಲ. ಬಟ್ ಜನಗಳ ಅಪೇಕ್ಷೆ ಇದೆ ನಾನು ನಿಲ್ಲಿ ಅಂತಂದ್ಬಿಟ್ಟು. ಅದು ಪಕ್ಷಗಳಿಗೆ ಬಿಟ್ಟ ವಿಚಾರ. ಅದು ಅದು congress ಪಕ್ಷ ಇರ್ಬೋದು, bjp, ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು. ಈಗ ಇದರಲ್ಲಿ ಪೊಲಿಟಿಕಲಿ ಕರೆಕ್ಟ್ ಲ್ಯಾಂಗ್ವೇಜ್ ಇಲ್ಲ ಇಲ್ಲಿ. ಯಾಕೆ ಅಂತಂದರೆ ಇವಾಗ ನಾನು ನ್ಯೂಟ್ರಲ್ ಆಗಿರುವಂಥದ್ದು, ನಮಗೆ ಬೇಕಾಗಿರೋದು ರಾಜಕೀಯ ಅಧಿಕಾರ, ಕ್ಷೇತ್ರ ಅಭಿವೃದ್ಧಿ ಮಾಡೋದಕ್ಕೆ ಬೇಕಾಗಿರುವಂಥದ್ದು ರಾಜಕೀಯ ಅಧಿಕಾರ. ಸೊ ಅವರಿಗೆ ನಾನು ಸೂಕ್ತ ಅಭ್ಯರ್ಥಿ ಅಂತ ಅನ್ನಿಸ್ಬಿಟ್ಟು ಟಿಕೆಟ್ ಕೊಡ್ತಾರೆ ಅನ್ನೋದಾದರೆ ಖಂಡಿತವಾಗಿಯೂ ನಾನು ಮೆಂಟಲಿ ಎವ್ರಿ ವೇನಲ್ಲಿ ನಾವು ರೆಡಿ ಇದ್ದೀವಿ ಯಾವಾಗಲೂ ಮಾಡಬೇಕಂತ. ಆದರೆ ನಾನು ಈ ಕ್ಷಣಕ್ಕೆ ನಾನು ಆಕಾಂಕ್ಷಿ ಅಲ್ಲ. ಬಟ್ ಅಲ್ಲಿ ಯಾರು ಡಿಸರ್ವಿಂಗ್ ಇದ್ದಾರೆ, ಯಾರು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ, ಯಾರಿಗೆ ಅಲ್ಲಿ ಒಂದು ಪ್ರೂವ್ ಮಾಡಿದ್ದಾರೆ, ಜನಗಳ ಒಂದು ವಿಶ್ವಾಸ ಗಳಿಸಿದ್ದಾರೆ. ಅಂಥ ಕ್ಯಾಂಡಿಡೇಟ್ ಯಾರೋ ಇದ್ದರೆ ದಯವಿಟ್ಟು ಅಹಿಂದದಲ್ಲಿರುವಂಥವ್ರಿಗೆ ಆ ಟಿಕೆಟ್ ಕೊಡಲಿ ಅನ್ನೋದು ನನ್ನ ಒಂದು ಬೇಡಿಕೆ ಅಥವಾ ಒತ್ತಾಯ. ಸೊ ಈ ಕುಟುಂಬ ರಾಜಕಾರಣ ಅನ್ನೋದು ಅಂತ್ಯ ಆಗಬೇಕು. ಇನ್ ಕೇಸ್ ಇವ್ರಿಗೆ ಯಾರಾದರೂ ಟಿಕೆಟ್ ಕೊಟ್ಟರೆ, ಇವರು ಕುಟುಂಬದಿಂದ ಟಿಕೆಟ್ ತಗೊಂಬಂದರೆ, ಈಗ ಒಂದು ರೂಮರ್ಸ್ ಇದೆ, ಇಲ್ಲಿ ಸುಮ್ಮನೆ ನೇಮ್ ಸೆಕ್ ಮುಸ್ಲಿಮ್ಸಿಗೆ ಕೊಟ್ಟು ಆ ಕಡೆ ಬಿ ಜೆ ಪಿಯಿಂದ ಅವ್ರ ಫ್ಯಾಮಿಲಿ ಮೆಂಬರ್ ಯಾರೋ ತೊಗೊಂಬರ್ತಾರೆ, ಇಲ್ಲ ಅಂತಂದರೆ ಇವರೇ ಇಲ್ಲಿ ತರೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಆ ರೀತಿ ಏನಾದರೂ ಟಿಕೆಟ್ ತೊಗೊಂಬಂದಾಗ ನಮ್ಮ ಸ್ವಾಭಿಮಾನಿ ಬಳಗದಿಂದ ನಾವು ಇದರ ಇಂಡಿಪೆಂಡೆಂಟ್ ಕ್ಯಾಂಡ್ ನಮ್ಮ ಕಡೆಯಿಂದ ಹಾಕ್ತೀವಿ, ಇಲ್ಲ ಮುಸ್ಲಿಮ್ಸ್ ಸ್ವಲ್ಪ ಜನ ನಾವು ಇಂಡಿಪೆಂಡೆಂಟ್ ನಿಲ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಎಲ್ಲೋ ಒಂದು ವೀಡಿಯೋ ನೋಡಿದೆವು, ಒಬ್ಬರು ಸಾದಿಕ್ ಪೈಲ್ವಾನ್ ಅವರು ನಿಲ್ತೀವಂತ ಒಂದು ವಿಡಿಯೋ ನೋಡಿದೆ, ಎಷ್ಟು ಸತ್ಯ ಗೊತ್ತಿಲ್ಲ. ನಿಂತಾಗ ನಾವು ಅವ್ರಿಗೆ ಬೆಂಬಲ ಮಾಡ್ತೀವಿ. ಯಾವ ಕಾರಣಕ್ಕೂ ಕೂಡ ಕುಟುಂಬ ರಾಜಕಾರಣ ನಮ್ಮ davanagere ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ನಾವು ಬಿಡೋದಿಲ್ಲ. ಸೊ ಇದು ನಮ್ಮ ನಮ್ಮ ಸ್ವಾಭಿಮಾನಿ ಬಳಗದ ಒಂದು.